Jungle. Audio Jungle.
Yeshwanthpur ವಿಧಾನಸಭಾ ಕ್ಷೇತ್ರದ ಮಾಜಿ ಮಂತ್ರಿಯಾದಂತಹ ಮುನಿರತ್ನ ಅವರು ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜ್ ಅವರು ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಮಂತ್ರಿಯವರು ತೀರಾ ಕೆಳಮಟ್ಟದ ಕಮಿಷನ್ ದಂಧೆಯಲ್ಲಿ ತೊಡಗಿರುವುದು ಅವರ ಯೋಗ್ಯತೆಗೆ, ಅವರ ಹೆಸರಿಗೆ ಸರಿಯಾದದ್ದಲ್ಲ ಎಂದು ಅವರು ಆರೋಪವನ್ನು ಮಾಡಿದ್ದಾರೆ. ನಮ್ಮನ್ನು ಅತಿ ಹೀನಾಯವಾಗಿ ತುಚ್ಛ ಮಾತುಗಳಿಂದ ಆಡುತ್ತಿರುವುದು ಬಯಲಿಗೆ ಬಂದಿದೆ. ಅದು ನನ್ನ ಆಡಿಯೋದಲ್ಲಿಯೂ ಇದೊಂದು ರೆಕಾರ್ಡ್ ಆಗಿದೆ ಎಂದು ಇದೇ ವೇಳೆ ತಿಳಿಸಿದರು.
ಇರ್ಲಿ ಬಿಡು, ಆಯ್ತು ನೋಡ್ಕೊಳಣ ಅಂದ್ಬಿಟ್ಟು.
ಎಲ್ಲಿ ಸಿಕ್ಕಿದ್ರು ಅವರು?
ನನ್ನ ವಾರ್ಡ್ನಲ್ಲೇ, ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲೇ ಸಿಕ್ಕಿದ್ರು ನನಗೆ ಅನ್ಎಕ್ಸ್ಪೆಕ್ಟ್ ಆಗಿ. ಇಲ್ಲ ಅಂದ್ರೆ ನಾನು ಏನಾದರೂ ಒಂದು ವಿಡಿಯೋನೋ ವಿಡಿಯೋನ ಮಾಡ್ಕೊತಾ ಇದ್ದೆ. ಅನ್ಎಕ್ಸ್ಪೆಕ್ಟ್ ಆಗಿದ್ದಾಗ ಏನ್ ಏನ್ ಏನು ಮಾಡ್ಕೊಳ್ಳಿ?
ಏನಂದ್ರು ವಸಂತ್ ಕುಮಾರ್?
ಎಲ್ಲ ಸಾಹೇಬ್ರಿಗೆ ದುಡ್ಡು ಕೊಡ್ಚಾ, ಇಲ್ಲ ಅಂದ್ರೆ ನಿನ್ನ ಮುಗಿಸ್ಬೇಕು ರೇಣುಕಾ ಸ್ವಾಮಿ ಮುಗಿಸ್ದಂಗೆ ಅಂತ ನನಗೆ ಜೀವ ಬೆದರಿಕೆ ಹಾಕಿದ್ರು. ಹೊಡೆದಾಕಿದ್ರು ಅಂತ ಮುನಿರತ್ನ ಸಾಹೇಬ್ರು ತಂಗಿ ಮಗ ಅಂತ ಅವ್ರು ಹೇಳಿದ್ರು. ಆವಾಗ ನಾನು ಈರಪ್ಪ ನನ್ನ ಜೀವ ಹೆಂಗಿದ್ರು ಹೋಗ, ನನಗಂತೂ ನನ್ನ ಬಿಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಮುನಿರತ್ನ ಸಾಹೇಬರು ನನ್ನ ಸಾಯಿಸೇ ಸಾಯಿಸ್ತಾರೆ ಅಂತ ನನಗೆ ಚೆನ್ನಾಗಿ. ಹಂಗಾಗಿ ಇವತ್ತಾದ್ರು ಅವರು ಸತ್ಯಾಂಶ ನಿಜ ಬಣ್ಣ ಗೊತ್ತಾಗ್ಲಿ ಅಂದ್ಬಿಟ್ಟು ಕೊಟ್ಟರು. ಎಷ್ಟೋ ಜನ ಅಧಿಕಾರಿಗಳು ಬೈದಿದ್ದಾರೆ, ಎಷ್ಟೋ ಜನ ಅಧಿಕಾರಿಗಳು ಹೊಡೆದಿದ್ದಾರೆ, ಅಧಿಕಾರಿಗಳು ಜೀವ ಬೆದರಿ ಹಾಕಿ ಹಾಕಿದ್ದಾರೆ. ಅವ್ರು ಯಾರನ್ನು ಈಚೆ ಬರ್ತಾ ಇಲ್ಲ. ಇವತ್ತಾದ್ರೂ ಅವ್ರು ಬಂದು ಹೇಳ್ಬೇಕು, ಈ ಥರ ನಮಗೆ ನೋವಾಗಿದೆ ಅಂತ, ಈಗಲಾದ್ರೂ ಎದ್ದು ಬರ್ರಪ್ಪ ಅಂತ ನಾನು ಅವ್ರನ್ನ ಕಳಕಳಿಯಾಗಿ ಕೇಳ್ಕೊತೀನಿ. ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗಾಗಲೇ ಸಿ ಎಂ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀನಿ.
ಮುಂದೆ ಏನಾಗ ಕ್ರಮ ಆಗ್ಬೇಕು ಅಂತ.
ಅಲ್ಲಿ ಓಡಾಡ್ತೀನಿ ಅಷ್ಟೇ. ಕ್ರಮ ಆಗ್ಬೇಕು, ಮುನಿರತ್ನ ಸಾಹೇಬರು ಕ್ರಮ ಆಗ್ಬೇಕು. ಇದ್ರ ಬಗ್ಗೆ ಕೂಲಂಕುಷ ತನಿಖೆ ಆಗ್ಬೇಕು.
ಓಕೆ.